ಸ್ನೇಹಿತರೆ ನಮಸ್ಕಾರ.
People say I was accidental Prime Minister. I was also accidental Finance Minister. I went to the office as usual. Narasimha Rao ji was searching for me and he traced me to the U G C and he said, "Where are you?" I said, "I am in the U G C." He said, Haven't, hasn't Doctor Alexander mentioned to you what we have for you? I said, I, I didn't take him very seriously. And Narasimha Rao ji, Narasimha Rao ji said, "No, you go and get dressed up and come for the swearing-in ceremony." So that's how I became the finance minister. So people say I was accidental prime minister. I was also accidental finance minister.
ಸ್ನೇಹಿತರೆ, ಭಾರತದ ಭಾಗ್ಯ ವಿಧಾತ ಅಂತ ಕರೆಸ್ಕೊಳ್ತಾ ಇರತಕ್ಕಂಥ ಅಜಾತಶತ್ರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಯುಗ ಮುಗೀತು. ಭಾರತವನ್ನು ಅತ್ಯಂತ ಕಷ್ಟದ ದಿನಗಳಿಂದ ಮೇಲೆತ್ತಿದ ಕೀರ್ತಿಯನ್ನು ಹೊಂದಿರತಕ್ಕಂಥ ಡಾಕ್ಟರ್ ಸಿಂಗ್ ಅವರು ಪಂಚಭೂತಗಳಲ್ಲಿ ಆಲ್ರೆಡಿ ಲೀನರಾಗಿಬಿಟ್ಟಿದ್ದಾರೆ. ಆದರೆ ಅವರು ಜಾರಿಗೆ ತಂದಂಥ ಕಾನೂನುಗಳು, ಮಾಡಿದ ಕಾರ್ಯಗಳು ವಿಶ್ವ ಇವತ್ತು ಭಾರತದ ಕಡೆ ತಲೆ ಎತ್ತಿ ನೋಡುವಂತೆ ಮಾಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಆ ಹಿನ್ನೆಲೆಯೊಳಗೆ ಅವರ ಹೆಸರು ಮಾತ್ರ ಭಾರತದ ಇತಿಹಾಸದೊಳಗೆ ಹಮೇಶ ಅಂದರೆ ಸದಾಕಾಲ ಚಾಲ್ತಿಯಲ್ಲಿರ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಡಾಕ್ಟರ್ ಸಿಂಗ್ ಅವರು ಮರಣದ ನಂತರ ಅವರು ಎಷ್ಟೊಂದು ದೊಡ್ಡ ಸಮಾಜಕ್ಕೆ, ದೇಶಕ್ಕೆ ಬೇಕಾಗಿದ್ದರು ಅನ್ನೋದನ್ನು ಅವರಿದ್ದಾಗ ಯಾವುದೂ ರಿವೀಲ್ ಆಗಲಿಲ್ಲ. ರಿವೀಲ್ ಆದರೂ ಒಪ್ಕೊಳ್ಳೋ ಪರಿಸ್ಥಿತಿಗಳು ವಿರೋಧ ಪಕ್ಷ ಇರಲಿಲ್ಲ. ಆಡಳಿತ ಪಕ್ಷದಾಗಿದ್ದರೂ ಅವ್ರದೇ ಪಕ್ಷವೂ ಕೂಡ ಅವ್ರನ್ನ ಅರಗಿಸ್ಕೊಳ್ಳೋಕೆ ಆಗ್ತಿರಲಿಲ್ಲ. ಆದ್ರೆ ಅವರು ಯಾವಾಗ ಅಸ್ತಂಗತರಾದರೂ ಅವರು ಮಾಡುವ ಒಂದೊಂದು ಕೆಲಸಗಳಿಗೆ ಅಭಿನಂದನೆಗಳ ಮಹಾಪೂರ ಹರಿದು ಬರ್ತಾ ಇರುವಂಥದ್ದು. ಸೋಷಿಯಲ್ ಮೀಡಿಯಾಗಳಲ್ಲಿ ಅವರವರು ಮಾಡಿದಂಥ ಒಳ್ಳೊಳ್ಳೆ ಕೆಲಸಗಳು ಇವತ್ತು ರಿವೀಲ್ ಆಗ್ತಾನೇ ಇದೆ ಸ್ನೇಹಿತರೆ. ರಿಮೋಟ್ ಕಂಟ್ರೋಲ್ ಪ್ರಧಾನಿ, ಮೌನಿ ಪ್ರಧಾನಿ ಅಂತ ಮುಂತಾದ ಹೆಸರುಗಳಿಂದ ಕರೆಯಲ್ಪಡ್ತಿದ್ದಂಥ ಡಾಕ್ಟರ್ ಸಿಂಗ್ ಅವರು ಅವತ್ತು ಮಾಡಿದ ಆರ್ಥಿಕ ಸುಧಾರಣೆಗಳು ಇವತ್ತು ಅವತ್ತಿನ ಕಾಲದ ವಿರೋಧ ಪಕ್ಷಗಳು ಸಾಕಷ್ಟು ಅದನ್ನು ವಿರೋಧ ಮಾಡ್ತಿದ್ರು. ಸದನದಾಗಲಿ, ಹೊರಗಡೆ ಆಗಲಿ, ಮೀಡಿಯಾಗಳಲ್ಲಿ ಆಗಲಿ ಆಗಲಿ ಸಾಕಷ್ಟು ಅವ್ರನ್ನ ಟೀಕಾ ಮಾಡ್ತಿದ್ರು. ಅವರು ಭಾರತವನ್ನು, ದೇಶವನ್ನು ಅಡುಬಿಟ್ಟರು. ಭಾರತ ಆರ್ಥಿಕತೆ ಮುಕ್ತವಾಗಿ ತೆರೆದುಕೊಳ್ತಲ್ಲ. ಯಾಕಂದರೆ ಅವರು ಪಿ ವಿ ನರಸಿಂಹರಾವ್ ಅವರ ಪ್ರಧಾನಮಂತ್ರಿ ಸಂಪುಟದಲ್ಲಿ ಸಚಿವ, ಹಣಕಾಸು ಸಚಿವರಾಗಿ ಏನು ಆರ್ಥಿಕತೆಯನ್ನು ಮುಕ್ತವಾಗಿ ಮಾಡಿಕೊಂಡ್ರು, ಅವತ್ತಿಂದ ಆರ್ಥಿಕತೆಯ ನಾಗಾಲೋಟ ಆರಂಭ ಆಯಿತು. ಅವತ್ತಿನ ಕಾಲದಾಗ ಏನು ವಿರೋಧ ಪಕ್ಷದಿಂದ ಟೀಕಾ ಎದುರಿಸಿದರು, ಅದೇ ಟೀಕೆಯನ್ನು ಮಾಡಿದಂಥ ವಿರೋಧ ಪಕ್ಷದ ನಾಯಕರು ಇವತ್ತು ಅವರನ್ನು ಹಾಡಿ ಹೊಗಳ್ತಾ ಇದ್ದಾರೆ. ಯಾಕಂದರೆ ಯಾವುದೇ ಒಬ್ಬ ವ್ಯಕ್ತಿ ಜೀವಂತಿದ್ದಾಗ ಅವರು ಮಾಡಿದಂಥ ಕೆಲಸಗಳು ಕಣ್ಣಿಗೆ ಕಾಣೋದಿಲ್ಲ. ಇದ್ದರೂ ಕೂಡ ಅದನ್ನು ಒಪ್ಪಿಕೊಳ್ಳುವ ಮನಸ್ಥಿತಿ ಒಳಗೆ ಯಾರಿಗೂ ಇರೋದಿಲ್ಲ ಸ್ನೇಹಿತರೆ. ಆದರೆ ಏನಾದರೂ ಅವ್ರು ಮಾಡಿದಂಥ ಒಳ್ಳೆಯ ಕೆಲಸಗಳನ್ನ ನಾವೇನಾರ ಒಪ್ಕೊಂಡ್ರೆ ಅಹಮಿಕೆ ಅಡ್ಡ ಬರ್ತದ ಅನ್ನೋ ಸ್ಥಿತಿಯೊಳಗೆ ಅವ್ರು ಯಾರೂ ಒಪ್ಕೊಳ್ತಾ ಇರಲಿಲ್ಲ. ಆದ್ರೆ ಅವರ ತೀರ್ಕೊಂಡ ನಂತರ ಅವ್ರು ಮಾಡಿದಂಥ ಒಳ್ಳೊಳ್ಳೆ ಕೆಲಸ ನಿಧಾನವಾಗಿ ರಿವೀಲ್ ಆಗ್ತಾನೇ ಇದ್ದಾವೆ. ಅವರು ಅವರೆಷ್ಟು ವಿನಯದಿಂದ ನಡ್ಕೋತಿದ್ರು, ಸದನದೊಳಗೆ ವಿರೋಧ ಪಕ್ಷಗಳು ಮಾಡಿದ ಟೀಕೆಗಳನ್ನು ಯಾವ ರೀತಿ ಎದುರಿಸ್ತಿದ್ರು ಅಷ್ಟೇ ಮೊಣಚಾಗಿ ಚಾಕಚಕ್ಯತೆಯಿಂದ ಇವರು ಕೂಡ ಶಾಯರಿಗಳ ಮೂಲಕ ಉತ್ತರ ಕೊಡ್ತಿದ್ರು. ಆವಾಗ ಆಡಳಿತ ಪಕ್ಷ ವಿರೋಧ ಪಕ್ಷ ಕೂಡ ಅವರಿಗೆಲ್ಲ ಅಭಿನಂದನೆ ಸಲ್ಲಿಸುವಂಥ ಪರಿಸ್ಥಿತಿ ಅವತ್ತಿತ್ತು, ಅದು ಇವತ್ತಿಲ್ಲ.
में बहुत जबान समझते हैं बहुत अच्छी तरह से, और शेरों में बहुत बड़ी ताकत होती है अपनी बात को आसानी से, सहजता से कहने की। आज एक शेर पूछ करके मैं आपसे जवाब पूछना चाहती हूँ। तू इधर उधर की ना बात कर, ये बता कि काफिला क्यों लूटा। तू इधर उधर की ना बात कर, ये बता कि काफिला क्यों लूटा। हमें रहज़नों से गिला नहीं, तेरी रहबरी का ख्याल है, तेरी रहबरी।
माना कि तेरी दीद के काबिल नहीं हूँ मैं, माना कि तेरी दीद के काबिल नहीं हूँ मैं, तू मेरा शौक तो देख, मेरा इंतजार तो।
आज की सबसे बड़ी खबर यही है अखबारों में कि मौन मोहन सिंह जी ने हिमाचल में जाकर के मौन तोड़ा।
हमारी मजबूरी ये है कि आप इस देश के साथ बेवफाई कर रहे हैं, इसलिए हम आपके प्रति वफादार नहीं रह सकते। और मुल्क के साथ बेवफाई करने के लिए दूसरा शेर पढ़ रही हूं आपको मुखातिब करके। तुम्हें वफा याद नहीं, हमें जफा याद नहीं। जिंदगी और मौत के दो ही तो तराने हैं, एक तुम्हें याद नहीं, एक हमें याद नहीं।
आप मुझे बताइए, क्या इतने बड़े देश को लूली लंगड़ी सरकार चलेगी?
ನಾವು ಮನಮೋಹನ್ ಸಿಂಗ್ನವ್ರನ್ನ ಇವತ್ತಿಗೂ ನಾವು ಯಾಕೆ ನೆನಪಿಡಬೇಕು ಅಂದ್ರೆ, ಎಲ್ಲ ಟನ್ ಗಟ್ಟಲೆ ಬರ್ದಾರ, ನ್ಯೂಸ್ಗಳಲ್ಲಿ ಬಂದವ, ಮೀಡಿಯಾಗಳಲ್ಲಿ ಬಂದೈತೆ, ಸಾಕಷ್ಟು ಬಂದೈತೆ. ಆ ವಿಷಯದಲ್ಲಿ ಎರಡು ಮಾತಿಲ್ಲ, ಅದನ್ನು ಹೊಳ್ಳಿ ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ನಾನು ಇಷ್ಟಪಡೋದು ಏನಂತಂದ್ರೆ, ಸಾರ್ವಜನಿಕರಿಗೆ, ಪ್ರಜೆಗಳ ಕೈಗೆ ಒಂದು ಪ್ರಬಲವಾದ ಅಸ್ತ್ರವನ್ನು ಕೊಟ್ಟಂಥ ಕೀರ್ತಿ ಯಾರಿಗೆ ಸಲ್ತೈತೆ ಅಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರಿಗೆ ಸಲ್ತೈತೆ. ಏನಾದಂಥ ಅಸ್ತ್ರ ಅಂದ್ರೆ ಮಾಹಿತಿ ಹಕ್ಕು ಕಾಯ್ದೆ ಅನ್ನೋ ಅಸ್ತ್ರವನ್ನು ಏನು ತಂದರು. ಇಲ್ಲೊಂದು ಮಾತು ಹೇಳ್ಬೇಕಾಕೈತೆ ಅಂದ್ರೆ, ಇದನ್ನು ಎರಡು ಸಾವಿರದ ಎರಡರಾಗ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಂಥ ಕೆಲವೇ ದಿನಗಳ ಹಿಂದೆ ತೀರ್ಕೊಂಡಂಥ ಎಸ್ ಎಂ ಕೃಷ್ಣ ಅವರು ಜಾರಿಗೆ ತಂದಿದ್ರು ಕರ್ನಾಟಕ ಮಾಹಿತಿ ಹಕ್ಕು ಅಂತ. ಇದರಿಂದ ಪ್ರೇರಿತರಾದಂಥ ಯು ಪಿ ಎ ಸರ್ಕಾರ ಅದನ್ನು ಅಕ್ಟೋಬರ್ ತಿಂಗಳು ಮೊದಲನೇ ಅವಧಿಯೊಳಗೆ ಎರಡು ಸಾವಿರದ ಐದರಾಗ ಜಾರಿಗೆ ತಂತು ಅಂತ ಹೇಳ್ಬೋದು. ಈ ಜಾರಿಗೆ ತಂದಂಥ ಅಸ್ತ್ರ ಏನೈತಿ ಇವತ್ತು ಅತ್ಯಂತ ಬಲಾಢ್ಯ ಅಂದ್ರೆ ದೊಡ್ಡ ದೊಡ್ಡ ಹಗರಣಗಳನ್ನ ಬೆಳಕಿಗೆ ತರುವಂಥ ಕೆಲಸ ಮಾಡೈತಿ. ಇದನ್ನು ಮುಚ್ಚಾಕ ಸಾಕಷ್ಟು ಆ ಮಾಹಿತಿ ಕೊಡೋಕೆ ಬರೋಂಗಿಲ್ಲ, ಈ ಮಾಹಿತಿ ಕೊಡೋಕೆ ಬರೋಂಗಿಲ್ಲ, ಅದನ್ನು ಕೇಳೋಂಗಿಲ್ಲ, ಸಾಕಷ್ಟು ರಿಸ್ಟ್ರಿಕ್ಷನ್ನ. ಆಮೇಲೆ ಮಾಹಿತಿ ಯಾಕೆ ಕೇಳ್ತಾರೋ, ಮಾಹಿತಿ ಕೇಳೋದಕ್ಕೆ ಕಾರಣ ಕೊಡಬೇಕು ಅನ್ನೋದು ಭಾಳ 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 ರಿಸ್ಟ್ರಿಕ್ಷನ್ ಭಾಳ ಹಾಕಕ್ಕೆ ಗುದ್ದಾಡಿದ್ರು. ಆದರೆ ಯು ಪಿ ಎ ಸರ್ಕಾರ ಮಾಹಿತಿ ಹಕ್ಕು ಕಾಯ್ದೆ ಬಗ್ಗೆ ಭಾಳ ಜೂನಾನಾಗಿ ಪ ಬೆಂಬಲ ನೀಡಿತ್ತು. ಅದನ್ನು ಮಾತ್ರ ನಾವು ಯಾವತ್ತೂ ಮರೆಯುವಂತಿಲ್ಲ. ಸಾರ್ವ ಸಾಮಾನ್ಯ ಜನರು ತಮ್ಮ ಕೆಲಸ ಏನಾಕೈತಿ, ಹೆಂಗೈತಿ, ಇವತ್ತಿನ ಮಾಹಿತಿ ಕಾಯ್ದೆ ದೇಶದಿಂದಾಗಲೇ ಸಾಕಷ್ಟು ದೊಡ್ಡ ದೊಡ್ಡ ಹಗರಣಗಳು ಹೊರಗೆ ಬಂದು, ವಿಚಿತ್ರ ಅಂದ್ರೆ ಆ ಟೂ ಜಿ ಹಗರಣ ಲಕ್ಷ ಕೋಟಿ ಗಟ್ಟಲೆ ಸರ್ಕಾರಕ್ಕೆ ಟ್ಯಾಕ್ಸನ್ನು ಮೋಸ ಮಾಡಿದಂಥ ಹಗರಣ ಕೂಡ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ಆಯಿತು, ಅಂದ್ರೆ ಎರಡನೇ ಅವಧಿಯಲ್ಲಿ ಆಯಿತು. ಅದು ಕೂಡ ಹೊರಗೆ ಬಂದಿದ್ದು ಕೂಡ ಮಾಹಿತಿ ಹಕ್ಕಿನಿಂದ ಅನ್ನೋದು ಭಾಳ ಇಂಪಾರ್ಟೆಂಟ್. ಅದ್ರ ಜೊತೆಗೆ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮಾಡಿದರು. ಯಾರಿಗೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಆದರೆ ಗ್ರಾಮೀಣ ಜನರು ಇವತ್ತೇನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಏನೈತಿ, ಆ ಉದ್ಯೋಗ ಖಾತ್ರಿ ಯೋಜನೆಯಿಂದ ಭಾಳಷ್ಟು ಜನ, ಕೋಟ್ಯಾಂತರ ಜನ ಬದುಕು ಕಟ್ಕೊಂಡಾರ, ಬದುಕಿದಾರೆ. ಯಾರೂ ಉಪವಾಸ ಸಾಯಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲೂ ಅವ್ರು ಕೆಲಸ ಕೊಡೋಂಗಿಲ್ಲ, ಬರಗಾಲ ಬಿದ್ದೈತಿ, ಕೆಲಸ ತೊಗೊಳಕ್ಕಾಗೋಲ್ಲ. ಸರ್ಕಾರದಿಂದ ಅವರಿಗೆ ಒಂದು ಕುಟುಂಬಕ್ಕೆ ಒಂದು ನೂರು ದಿನಗಳ ಕಾಲ ಎಲ್ಲ ಉದ್ಯೋಗವನ್ನು ಕೊಡುವಂಥ ಕೆಲಸ ಮಾಡುವಂಥ ಕಾಯ್ದೆ ಯಾವುದಪ್ಪ ಅಂದ್ರೆ ಉದ್ಯೋಗ ಖಾತ್ರಿ ಯೋಜನೆ. ಆ ಉದ್ಯೋಗ ಖಾತ್ರಿ ಯೋಜನೆಯಿಂದ ಇಡೀ ಭಾರತ ತುಂಬ ಅವರ ಯು ಪಿ ಎ ಸರ್ಕಾರದ ಕೀರ್ತಿ ಹೆಚ್ಚಿತು ಅಂತ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ಆಹಾರ ಭದ್ರತಾ ಕಾಯ್ದೆ, ಆಹಾರ ಭದ್ರತಾ ಕಾಯ್ದೆ ಮನಮೋಹನ್ ಸಿಂಗ್ ಸರ್ಕಾರ ಮಾಡಿತಂತ ಇವತ್ತು ಉಚಿತ ಅಕ್ಕಿಗಳನ್ನು ಕೊಡುವಂಥ ಪರಿಸ್ಥಿತಿ ಬಂದಿರುವಂಥದ್ದು. ಕೇಂದ್ರದಿಂದ ಏನು ಬರ್ತೈತಲ್ಲ ಅಕ್ಕಿ ಇವೆಲ್ಲ ಉಚಿತವಾಗಿ ಬರ್ತೈತಲ್ಲ, ಆಹಾರ ಭದ್ರತೆ ಕಾಯ್ದೆ ಅಂದ್ರೆ ಹಸಿವಿನಿಂದ ಸಾಯಬಾರ್ದು ಅಂತ, ಯಾವುದೇ ಬಡವ ಅವ್ರಿಗೊಂದು ತಿಂಗಳಿಗೆ ಇಂತಿಷ್ಟು ಕೆ ಜಿ, ಒಂದು ಐದು ಕೆ ಜಿ ಒಟ್ಟು ಆಹಾರ ಭದ್ರತಾ ಕಾಯ್ದೆಯಿಂದ ಸಾಕಷ್ಟು ಬಡವರಿಗೆ ಅನುಕೂಲ ಆಗಿರುವಂಥದ್ದು ಸ್ನೇಹಿತರೆ. ಆಮೇಲೆ ನಿಮಗೆಲ್ಲ ಗೊತ್ತಿರುವಂತೆ ಆಧಾರ್ ಕಾರ್ಡ್ ಯೋಜನೆ, ಪ್ರತಿಯೊಬ್ಬ ನಾಗರಿಕನಿಗೂ ಒಂದು ಆಧಾರ್ ಕಾರ್ಡನ್ನು ಅಂದ್ರೆ ಅವ್ರಿಗೊಂದು ಸಂಖ್ಯೆಯನ್ನು ಕೊಡಬೇಕು ಅಂತ ವಿಚಾರ ಮಾಡಿದ್ದು ಏನು ಇದು ಯು ಪಿ ಎ ಗೌರ್ಮೆಂಟು. ಆವಾಗ ಸಾಕಷ್ಟು ಸಲ ಇವರೇ ಮೋದಿಯವರು ಗುಜರಾತ್ ಮುಖ್ಯಮಂತ್ರಿ ಇದ್ದಾಗ ಸಾಕಷ್ಟು ವಿರೋಧ ಮಾಡಿದರು. ಆಧಾರ ಆಧಾರವನ್ನು ಕಡ್ಡಾಯ ಮಾಡೋದು ಯಾಕೆ ಮಾಡ್ತೀರಿ, ಆಧಾರ್ ಸಂಖ್ಯೆನ ಯಾಕೆ ಚಾಲಾತ್ರಿ, ಒಬ್ರಿಗೆ ಸಂಖ್ಯೆ ಯಾಕೆ ಕೊಡಾತ್ರಿ, ಈ ಒಂದು ಯೋಜನೆನ ಆಧಾರ್ ಕಾರ್ಡ್ ಯೋಜನೆಯನ್ನು ಯಾಕೆ ತರಾತ್ರಿ ಅಂತ ಭಾಳಷ್ಟು ವಿರೋಧ ಮಾಡಿದರು. ಬಟ್ ಅವ್ರಿಗೆ ಇವತ್ತು ಅರ್ಥ ಆಗೈತೆ ಆಧಾರ್ ಕಾರ್ಡ್ ಯೋಜನೆ ಅಂತ ಮಹತ್ವದ ಕಾರ್ಯ ಅಂತೇಳಿ. ಅವ್ರು ಅದನ್ನು ಅವ್ರು ಕ್ಯಾನ್ಸಲ್ ಮಾಡ್ಬೋದಾಗಿತ್ತು ಸರ್ಕಾರ. ಆವಾಗ ನಂದನ್ ನೀಲಿಕೇಣಿ ಅನ್ನೋರ್ನ ಇದಕ್ಕೆ ಸರ್ಕಾರಕ್ಕೆ ತೊಂದು ಅವ್ರನ್ನ ಆಧಾರ್ ಕಾರ್ಡ್ ಯೋಜನೆಯ ಮುಖ್ಯಸ್ಥರನ್ನಾಗಿ ಮಾಡಿತ್ತು. ಅದನ್ನು ಮುಖ್ಯಸ್ಥ ಸಚಿವರನ್ನಾಗಿ ಕೂಡ ಯು ಪಿ ಎ ಸರ್ಕಾರ ಮಾಡಿತ್ತು. ಆವಾಗ bjp ವಿರೋಧ ಮಾಡಿತ್ತು. ಬಟ್ ಮುಂದಿನ ದಿನಮಾನಗಳಲ್ಲಿ ಅವರು ಅಧಿಕಾರಕ್ಕೆ ಬಂದ ಕೂಡ ಕಾಂಗ್ರೆಸ್ ಮಾಡಿದಂಥ ಈ ಆಧಾರ್ ಕಾರ್ಡ್ ಯೋಜನೆ ಮುಂದುವರಿಸಿದರು. ಆಧಾರ್ ಕಾರ್ಡ್ ಯೋಜನೆಯಿಂದಲೇ ಸಾಕಷ್ಟು ಹಗರಣಗಳು, ಒಬ್ಬ ವ್ಯಕ್ತಿ ಹಲವಾರು ಕಡೆ ಫಲಾನುಭವಿಗಳಾಗುವುದಿಲ್ಲ ತಪ್ಪಿತು. ಸರ್ಕಾರ ಯೋಜನೆಗಳು ಡೈರೆಕ್ಟ್ ಸರ್ಕಾರ ಕೊಟ್ಟಂಥ ಅನುದಾನ ಸರ ಈ ಫಲಾನುಭವಿಯ ಅಕೌಂಟ್ಗೆ ಹೋಗುವಂಥ ವ್ಯವಸ್ಥೆ ಬಂತು because of Aadhaar card ಜಾರಿಯಿಂದ ಆಗಿರೋದ್ರಿಂದ. ಆಧಾರ್ ಕಾರ್ಡ್ರಿಂದ ಏನೆಲ್ಲ ಸೌಲಭ್ಯ ಆಗೈತಿ, ಏನೆಲ್ಲ ಕಾರ್ಯಗಳು ಆಗ್ಯಾವನು ನಿಮಗೂ ಗೊತ್ತೈತಿ. ಅದನ್ನು ನಾವು ಇಲ್ಲಿ ಬಿಡಿಸಿ ಬಿಡಿಸಿ ಹೇಳೋಕೆ ಹೋಗೋದಿಲ್ಲ.
ಅಧಿಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು, ಆಯಕಟ್ಟಿನ ಜಾಗದಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಈ ಹಗರಣಗಳನ್ನು ಮಾಡಿ ಫಲಾನು ಗೊತ್ತಿಲ್ಲದ ಫಲಾನುಭವಿಗಳು ಎಲ್ಲೋ ಕಾಗದಾಗ ಮಾಡಿ ಅದನ್ನ ರೊಕ್ಕ ನುಂಗಿ ನೀರು ಕುಡ್ತಿದ್ರು. ಆ ನುಂಗಿ ನೀರು ಕೊಡುವಂಥ ಹಗರಣಗಳನ್ನು ಹೊರತೆಗೆಯುವಂಥ ಕೆಲಸ ಯಾವ್ದು ಮಾಡಿತ್ತು? ಮಾಹಿತಿ ಹಕ್ಕು ಕಾಯ್ದೆ ಮಾಡಿತ್ತು. ಎಷ್ಟೋ ಭ್ರಷ್ಟ ಅಧಿಕಾರಿಗಳು ಮಾಹಿತಿ ಕಾಯ್ದೆ ಅಂದ್ರೆ ಅಂಜಿಕೆ ಬಂದುಬಿಡ್ತೈತಿ. ಅವರು ಮಾಹಿತಿ ಹಕ್ಕು ಹೋರಾಟಗಾರರ ಅಂದ್ರೆ ಅವ್ರಿಗೆ ಬೆನ್ನ ಮೇಲೆ ಮೂಳೆ ಎದ್ದು ಬಿಡ್ತಾವೆ. ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಯಾಕಂದರೆ ಕರ್ನಾಟಕ ಸರ್ಕಾರದ ಈ ಸ ದೊಡ್ಡ ದೊಡ್ಡ ಹಗರಣ ಕೂಡ ಮಾಹಿತಿ ಹಕ್ಕದಿಂದನ ಹೊರಗೆ ಬಂದಿರುವಂಥದ್ದು. ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ sidramayya ನವರ ಮುಡಾ ಹಗರಣ ಕೂಡ ಹೊರಗೆ ಬಂದಿದ್ದು ಮಾಹಿತಿ ಹಕ್ಕು ಕಾಯ್ದೆಯಿಂದ. ಒಂದು ವೇಳೆ ಆ ಕಾಯ್ದೆ ಇರಲಿಲ್ಲ ಅಂದ್ರೆ ಆ ಹಗರಣ ಹೊರಗೆ ಬರ್ತಿಲ್ಲ, ಎಷ್ಟು ಮುಚ್ಚಿ ಹೋಗಿಬಿಡ್ತಿತ್ತು. ಎಷ್ಟೋ ಯೋಜನೆಗಳು, ಎಷ್ಟೋ ಭ್ರಷ್ಟಾಚಾರಗಳು ಮುಚ್ಚಿ ಹೋಗ್ತಿತ್ತು. ಅದನ್ನೆಲ್ಲ ಹೊರತೆಗೆಯುವಂಥ ಅಸ್ತ್ರವನ್ನು ಪ್ರಜೆಗಳಿಗೆ ಕೊಟ್ಟಂಥ ಕೀರ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರಕ್ಕೆ ಸಲ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅವತ್ತಿನ ದಿವಸ ಬೀದಿ ಬೀದಿ ಒಳಗೆ ವಿರೋಧ ಮಾಡ್ತಿದ್ರು. ಆಪ್ ಇರ್ಬೋದು, bjp ಇರ್ಬೋದು, ಇವ್ರನ್ನ ಮನಮೋಹನ್ ಸಿಂಗ್ನವ್ರು ಹಿಗ್ಗಾ ಮುಗ್ಗಾ ಟೀಕೆ ಮಾಡ್ತಿದ್ರು. ಅವತ್ತು ಟೀಕೆ ಮಾಡಿದಂಥ ಲೀಡ್ರುಗಳೇ ಎಲ್ಲಿಗೆ ಬಂದಾರಂದ್ರೆ ಈಗ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಭಾರತ ರತ್ನ ಪ್ರಶಸ್ತಿಗೆ ಅರ್ಹರದಾರ, ಅವ್ರಿಗೆ ಕೊಡಬೇಕು ಅನ್ನೋ ಒಂದು ಆಂದೋಲನವನ್ನು ಆರಂಭ ಮಾಡಿರುವಂಥದ್ದು, ಆರಂಭ ಮಾಡಿದಂಥವ್ರಿಗೆ ಸಪೋರ್ಟಾಗಿ ನಿಂತಿರುವಂಥದ್ದು. ಅಂದ್ರೆ ತಮ್ಮ ಕೆಲಸಗಳ ಕಾರ್ಯಗಳಿಂದ ಭಾರತದ ರತ್ನದ ಪದವಿಯವರಿಗೆ ಬಂದಾರಂತ ಹೇಳ್ಬೋದು ಸ್ನೇಹಿತರೆ. bjp ಸರ್ಕಾರ ತಮ್ಮ ನೋಡಿರಿ ಒಳ್ಳೆಯ ಕೆಲಸಕ್ಕಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗೂ ಭಾರತ ರತ್ನ ಪ್ರಶಸ್ತಿ ನೀಡಿದರು, ಎಲ್ ಕೆ ಅದ್ವಾನಿ ಅವ್ರಿಗೂ ನೀಡಿದರು. ಹಿರಿಯ ರಾಜಕಾರಣಿಗಳು ಈ ದೇಶಕ್ಕೆ ಆವಾಗ ಸ ಸಲ್ಲಿಸಿದಂಥ ಸೇವೆ ಕುರಿತು. ಬಟ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಭಾಳ ಇಂಪಾರ್ಟೆಂಟಾಗಿ ಅವ್ರಿಗೂ ಸಲ್ಲಬೇಕು ಒಂದು ಅಭಿಯಾನವನ್ನು ಸಾಕಷ್ಟು ಜನ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾವು ನೀವೆಲ್ಲ ಸಪೋರ್ಟ್ ಆಗೋಣ. ಭಾಳ ದೊಡ್ಡ ವ್ಯಕ್ತಿಗೆ ಆ ಪ್ರಶಸ್ತಿಯನ್ನು ಕೊಡೋದ್ರಿಂದ ಆ ಪ್ರಶಸ್ತಿಗೂ ಕೂಡ ಒಳ್ಳೆಯ ಗೌರವ ಬರ್ತೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದಿಷ್ಟು ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ನನಗನಿಸಿದ್ದನ್ನು ಅನಿಸಿಕೆಗಳನ್ನ ತಮ್ಮ ಮುಂದಿಟ್ಟಿದ್ದೀನಿ. ಹಾಗೆ ಯಾರ್ಯಾರಿಗೆ ಇಷ್ಟ ಆಕೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.